ಹಾಯ್ ಫ್ರೆಂಡ್ಸ್, ಅರಸನ ಉಡುಗೊರೆ. ಏನು ಅರಸನ ಉಡುಗೊರೆ? ಒಂದಾನೊಂದಿನ ಏನಾಗಿತ್ತಂದರೆ, ಒಂದು ಊರಲ್ಲಿ ಒಬ್ಬ ರೈತ ಇದ್ದ. ಆ ರೈತ ಆತನ ತೋಟದಲ್ಲಿ ಸೇಬು ಮರವೊಂದನ್ನು ಹಾಕಿದ್ದ. ಸಿಕ್ಕಾಪಟ್ಟೆ ಎಲ್ಲ ವ್ಯವಸಾಯ ಮಾಡ್ತಿದ್ರು. ಅದರೊಳಗಡೆ ಒಂದು ಸೇಬಿಂದು ಒಂದು ಬೆಳೆ ಕೂಡ ಮಾಡಿದ್ದ. ಆದರೆ ಆ ಸೇಬು ಮರದಲ್ಲಿ ಒಂದೇ ಒಂದು ಹಣ್ಣು ಬೆಳೆದಿತ್ತು, ಒಂದೇ ಹಣ್ಣು. ಆತ ಅದನ್ನು ಕೊಯ್ದು, ಇದನ್ನು ತನಗೆ ಅತ್ಯಂತ ಪ್ರಿಯ ಪಾತ್ರರಾದ ಯಾರಿಗಾದರೂ ಕೊಡಬೇಕಪ್ಪ, ಯಾರು ನನ್ನ ಫೇವ್ರೇಟ್ ಇರ್ತಾರೆ, ನಾನು ಇದನ್ನು ಅವರಿಗೆ ಗಿಫ್ಟಾಗಿ ಕೊಡಬೇಕು ಅಂತೇಳಿ ಯೋಚನೆ ಮಾಡ್ತಾನೆ. ಹೀಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿದಾಗ ಆತನ ತಲೆಯಲ್ಲಿ, ನಮ್ಮ ಪ್ರಜೆಗಳಿಗೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ, ಅವ್ರ ಕ್ಷೇಮಕ್ಕೋಸ್ಕರ ಹಗಲಿರುಳು ಕೂಡ ಚಿಂತಿಸುವ ಅರಸನಿಗೆ ಒಪ್ಪಿಸಿದರೆ ಇದು ತುಂಬ ಒಳ್ಳೆಯದು ಅಂತ ನಿರ್ಧಾರ ಮಾಡಿ ಏನು ಮಾಡ್ದ, ಅರಸನ ಸಭೆಗೆ ಹೋದ. ಅಲ್ಲಿ ಆತ ಸೇಬನ್ನು ಅರಸನ ಮುಂದಿರಿಸಿ, ದೊರೆಯೇ, ಇದು ಬಹು ವಿಶೇಷವಾಗಿದೆ. ದೇವತೆಗಳ ಕೃಪೆಯಿಂದ ಈ ಏಕೈಕ ಹಣ್ಣು ನನ್ನ ತೋಟದಲ್ಲಿ ಬೆಳೆದಿದೆ ಎಂದು ಭಾವಿಸಿದ್ದೇನೆ. ಈ ಹಣ್ಣು ದೇವರ ಕೃಪೆಯಿಂದ ಒಂದೇ ಒಂದು ಹಣ್ಣು ಬೆಳೆದಿದೆ. ಸೊ ಇದೇನಂತಂದರೆ ದೇವರೇ ನನಗೆ ವರ ಕೊಟ್ಟಂಗೆ ಕಾಣಿಸುತ್ತಾ, ಹಾಗಾಗಿ ಇದನ್ನು ನನ್ನ ಯಾರ ಪ್ರೀತಿ ಪಾತ್ರರಾಗಿರ್ತಾರೆ ನಾನು ಅವ್ರಿಗೆ ಕೊಡಬೇಕು ಅಂತೇಳಿ ಅಂದ್ಕೊಂಡು ನಾನು ಇದನ್ನು ನಿಮಗೆ ಕೊಡಲಿಕ್ಕೆ ನಿರ್ಧಾರ ಮಾಡಿ ತೊಗೊಂಡು ಬಂದಿದ್ದೀನಿ, ದಯವಿಟ್ಟು ಇದನ್ನು ಸ್ವೀಕರಿಸಿ ಅಂತ ಹೇಳಿದ. ನಯ ವಿನಯದಿಂದ ತುಂಬ ಭಕ್ತಿಪೂರ್ವಕವಾಗಿ ಆತಗೆ ಹೇಳ್ದ. ತಗೋರಿ ಅರಸರೇ, ಇದು ನಿಮಗೋಸ್ಕರ ತಂದಿದ್ದೀನಿ ಅಂತ ಹೇಳ್ದ. ಅರಸನು ಸೇಬನ್ನು ಹಿಡಿದು ನೋಡಿದಾಗ ಅದರಲ್ಲಿ ವಿಶೇಷವಿದೆ ಎಂದು ಅವನಿಗೆ ಅನ್ನಿಸ್ಲಿಲ್ಲ. ಅದು ಸಾಮಾನ್ಯವಾದ ಸೇಬು ಅಂತ ಅವನಿಗೆ ಅನ್ನಿಸ್ತು. ಆದರೆ ಮುಗ್ಧ ರೈತನ ಪ್ರೀತಿಯನ್ನು ಶಂಕಿಸಬಾರ್ದು, ಅವಮಾನ ಮಾಡಬಾರ್ದು ಅಂತಂದು ಅವನಿಗೆ ಸಂತೋಷ ಪಡಿಸ್ಬೇಕಂತೇಳಿ, ನಿಜವಾಗಿಯೂ ಇದು ಅತ್ಯಮೂಲ್ಯ ಕೊಡುಗೆಯಾಗಿದೆ, ಇದನ್ನು ನೀನು ತಂದಿದ್ದಕ್ಕೋಸ್ಕರ ನನಗೆ ತುಂಬ ತುಂಬ ಖುಷಿಯಾಗಿದೆ, ಇದ್ರ ಪ್ರತಿಫಲವಾಗಿ ನಿನಗೆ ಏನು ಬೇಕು ಕೇಳು ಅಂತ ಅಂದ. ಅರಸರು ಅಂದರು. ಆವಾಗ ರೈತ ಪ್ರತಿಫಲಕ್ಕೆ ಕೈಯೊಡ್ಡದೆ, ಅಯ್ಯೋ ಇವೆಲ್ಲ ಯಾಕೆ ಅರಸರೇ, ಎಲ್ಲಾದರೂ ಉಂಟೆ ಪ್ರೀತಿಯ ಕೊಡುಗೆಗೆ ಪ್ರತಿಫಲ ಸ್ವೀಕರಿಸುವುದೇ, ಬೇಡ ಬೇಡ ಎಂದು ನಿರಾಕರಿಸಿದ. ಆತನ ಬರೇ ಕೈಲಿ ಕಳಿಸ್ಬಾರ್ದು ಅಂತ ಅರಸ ಏನು ಮಾಡ್ದ, ಮಂತ್ರಿಗೆ ಹೇಳ್ತಾನ. ಏನಂತಂದರೆ, ಆತನ ಕಾಲಿಗೆ ಹಾಕಲು ಒಳ್ಳೆಯ ಪಾದರಕ್ಷೆಯನ್ನು ಕೂಡ ಇಲ್ಲದೆ ಕಷ್ಟಪಟ್ಟು ನಡೆದು ಇಲ್ಲಿಗೆ ಬಂದಿದ್ದಾನೆ. ಅವನಿಗೆ ಸವಾರಿಗೆ ಯೋಗ್ಯವಾದ ಒಳ್ಳೆಯ ಕುದುರೆ ಕೊಡಬೇಕು. ಕುದುರೆಯ ಮೇಲೆ ಅದಕ್ಕೆ ಹೊರಲು ಸಾಧ್ಯವಾದಷ್ಟು ಚಿನ್ನದ ನಾಣ್ಯಗಳನ್ನು ಆತಗೆ ತುಂಬಿಸಿ ಕಳಿಸ್ರಿ, ಆತ ಸುಖದಿಂದ ಬದುಕಲಿ ಅಂತ ಹೇಳ್ತಾನೆ.
ಅಯ್ಯೋ, ನಾನು ಇಷ್ಟೆಲ್ಲ ಗಿಫ್ಟ್ ಕೊಡ್ತೀನಿ ಅಂದರೂ ಕೂಡ ರೈತ ಬೇಡ ಅಂತಿದ್ದಾನೆ ಅಂದರೆ ನಿಜವಾಗ್ಲೂ ಈತ ಒಳ್ಳೆ ರೈತ ಅಂತ ಅಂದ್ಕೊಂಡು ಆತ ಬಂದ ಸ್ಥಿತಿ ನೋಡ್ತಾನ, ಕಾಲಲ್ಲಿ ಚಪ್ಪಲ್ ಇರಲ್ಲ. ಅವನಿಗೆ ಚಪ್ಪಲ್ ಕೊಡಿಸು, ಅವನಿಗೆ ಒಂದು ಒಳ್ಳೆ ಬಟ್ಟೆ ಕೊಡಿಸು, ಒಂದು ಸವಾರಿ ಕುದುರೆ ಕೊಡಿಸು, ಆ ಕುದುರೆ ಎಷ್ಟು ಭಾರವನ್ನು ಹೊರುತ್ತಾ ಅಷ್ಟನ್ನು ಚಿನ್ನದ ನಾಣ್ಯಗಳನ್ನು ಅವನಿಗೆ ಕೊಟ್ಟು ಕಳಿಸು ಅಂತ ಅರಸ ಮಂತ್ರಿಗಳಿಗೆ ಆಜ್ಞೆ ಮಾಡ್ತಾನೆ. ಹೀಗೆ ಅರಸನು ಕೊಡುಗೆಯಾಗಿ ನೀಡಿದ ಕುದುರೆಯ ಮೇಲೆ ಕುಳಿತುಕೊಂಡು ರೈತ ಮನೆಗೆ ದಾರಿ ಹಿಡಿದ. ಆತನ ಮನೆಯ ಪಕ್ಕದಲ್ಲಿ ಒಬ್ಬ ಶ್ರೀಮಂತ ರೈತ ಇದ್ದ. ಅವನು ಯಾರಿಗೂ ಕೊಳೆತ ಹಣ್ಣು ಕೂಡ ಉಚಿತವಾಗಿ ಕೊಡ್ತಿದ್ದಿಲ್ಲ ಅಂತೆ. ಆತ ಒಳ್ಳೆಯ ಕುದುರೆಯನ್ನೇರಿಕೊಂಡು ಬರುವುದನ್ನು ನೋಡಿ ಫುಲ್ಲು ಗಾಬರಿ ಆಗ್ಬಿಟ್ಟಿದ್ದ. ಅಬ್ಬಬ್ಬಬ್ಬ, ಏನು ಕುದುರೆ, ಎಷ್ಟು ಚಿನ್ನ, ಎಲ್ಲಿಂದ ತಗೊಂಡು ಬಂದ ಈತ? ಇದುವರೆಗೂ ಒಂದು ಹೊಲ ಉಳ್ಬೇಕಂದ್ರೂ ಕೂಡ ಒಂದು ಮುದಿ ಎತ್ತು ಕೂಡ ಇಲ್ಲ ಇವನ ಹತ್ರ, ಇಂಥ ಬೆಲೆ ಬಾಳೋ ಕುದುರೆನ ಹೆಂಗೆ ತಗೊಂಡು ಬಂದ ಅಂತೇಳಿ ಆಶ್ಚರ್ಯ ಆಗ್ಬಿಡ್ತು. ಲಕ್ಷ ಲಕ್ಷ ಬೆಲೆ ಬಾಳೋ ಕುದುರೆ ಮೇಲೆ ಕುಳಿತುಕೊಂಡು ಬರ್ತಾ ಇದ್ದೆ ಅಂದರೆ ಏನು ಸಮಾಚಾರ ಅಂತ ಕೇಳ್ದ ಆತಗ. ಅದಕ್ಕೆ ರೈತ, ಇದು ನನ್ನ ಪ್ರಾಮಾಣಿಕತೆಯಾಗಿ ದೊರಕಿದೆ, ನನ್ನ ಪ್ರಾಮಾಣಿಕತೆಗೆ ಇದು ನನಗೆ ದೊರಕಿದೆ. ನನ್ನ ತೋಟದಲ್ಲಿ ಕೆಂಪು ಬಣ್ಣದ ದೊಡ್ಡ ಸೇಬು ಆಗಿತ್ತಲ್ಲ, ಅದು ಬಹಳ ಅಪೂರ್ವವಾದದ್ದೆಂದು ನನಗೆ ಗೊತ್ತಾಗಿ ಅದನ್ನು ಅರಸರಿಗೆ ಉಡುಗೊರೆಯಾಗಿ ಕೊಟ್ಟೆ. ಅವರು ನನಗೆ ಈ ಕುದುರೆ ಕೊಟ್ಟರು ಮತ್ತು ಬಂಗಾರದ ನಾಣ್ಯಗಳ ಮೂಟೆಗಳನ್ನು ಹೊರಿಸಿ ಕಳಿಸಿದರು ಅಂತ ಹೇಳಿದ. ಅವಾಗ ಶ್ರೀಮಂತನಿಗೆ ದುರಾಸೆ ಬರುತ್ತೆ. ಓ, ನನ್ನ ತೋಟದಲ್ಲಿ ಕೂಡ ಸಾಕಷ್ಟು ಆಕರ್ಷಕವಾಗಿರೋಂಥ ಸೇಬುಗಳೆಲ್ಲ ಬೆಳೀತವೆ, ನಾನು ಯಾಕೋ ಕೊಡಬಾರ್ದು ಅಂತೇಳಿ ಏನು ಮಾಡ್ದೆ, ಒಂದು ಹಣ್ಣಿಗೆ ಒಂದು ಕುದುರೆ, ಒಂದು ಮೂಟೆ ಚಿನ್ನ ಸಿಗುವುದಾದರೆ ತನ್ನ ಮನೆಯನ್ನು ಅದರಿಂದಲೇ ತುಂಬಿಸಬಹುದು ಎಂದು ಲೆಕ್ಕ ಹಾಕಿ ಅವನು ಏನು ಮಾಡ್ದ, ಚಂದ ಚಂದವಾದ ಸೇಬು ಹಣ್ಣುಗಳನ್ನು ಕೊಯ್ಸಿ ಗಾಡಿ ತುಂಬ ಹೇರಿಕೊಂಡು ಅರಸನ ಸನ್ನಿಧಿಗೆ ಹೋಗಿ, ನಾನು ಬಡ ರೈತ, ನನ್ನ ತೋಟದಲ್ಲಿ ಅತ್ಯಮೂಲ್ಯವಾದ ಸೇಬು ಹಣ್ಣುಗಳು ರಾಶಿ ರಾಶಿಯಾಗಿ ಬೆಳೆದಿವೆ, ಇದು ಯೋಗ್ಯವಾದವರಿಗೆ ಬಳಿಗೆ ಸೇರಬೇಕು ಅಂದ ಆಶಯದಿಂದ ಎಲ್ಲವನ್ನು ಕೊಯ್ಸಿ ತಮಗೆ ಸಮರ್ಪಿಸಲು ತಂದಿದ್ದೇನೆ ಅಂತ ಹೇಳ್ದ. ಅದಕ್ಕೆ ಅರಸ ತುಂಬ ಸಂತೋಷವಾಯಿತು. ಈ ಹಣ್ಣುಗಳಿಗಾಗಿ ನೀನು ಯಾವ ಪ್ರತಿಫಲ ಬೇಕು ಅಂತ ಕೇಳ್ದ. ಅದನ್ನು ಕೊಡೋ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ ಅಂತ ಹೇಳಿದಾರ ಅರಸ. ಅದಕ್ಕೆ ರೈತರ, ನಾನು ಇದನ್ನು ತಂದಿದ್ದು ಪ್ರತಿಫಲದ ಬಯಕೆಯಿಂದ ಅಲ್ಲವೇ ಅಲ್ಲ, ನನಗೆ ಏನೂ ಬೇಡ ಎಂದು ಹೇಳಿದಾಗ ಅರಸ, ಪ್ರಜೆಗಳಿಂದ ನಾನು ಯಾವ ವಸ್ತುವನ್ನು ಉಚಿತವಾಗಿ ಸ್ವೀಕರಿಸುವುದಿಲ್ಲ, ಅದಕ್ಕೆ ಪ್ರತಿಫಲ ಕೊಡಲೇಬೇಕಾಗುತ್ತದೆ, ಏನು ಬೇಕಿದ್ದರೂ ಕೇಳು, ಕೊಡುತ್ತೇನೆ ಅಂತ ಹೇಳ್ದ. ಆವಾಗ ಶ್ರೀಮಂತ ರೈತ ಮನಸ್ಸಿನೊಳಗೆ ಖುಷಿಪಟ್ಟು, ಅರಸರು ಪ್ರೀತಿಯಿಂದ ಏನು ಕೊಟ್ಟರೂ ಅದನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದ. ಗಾಡಿ ತುಂಬ ಹಣ್ಣು ತಂದಿರುವ ಅವನು ಬಡವನಲ್ಲ ಎಂದು ನಿರ್ಧರಿಸಿ ಅರಸ ಆತನ ಬೆರಳುಗಳಲ್ಲಿ ಉಂಗುರಗಳನ್ನು ಧರಿಸಿರುವ ಗುರುತನ್ನು ಕಂಡು ಆತ ದುಡಿಯುವವನು ಅಲ್ಲ ಅನಿಸಿತು. ಆತ ಬಡ ರೈತ ತಂದು ಕೊಟ್ಟಿದ್ದ ಸೇಬನ್ನು ಒಳಗಿನಿಂದ ತರಿಸಿ ಶ್ರೀಮಂತ ರೈತನ ಕೈಯಲ್ಲಿಟ್ಟು, ಇದು ನನಗೆ ತುಂಬ ಪ್ರೀತಿಯ ಹಣ್ಣು. ಬಡ ರೈತನೊಬ್ಬ ಶ್ರಮದ ಫಲ. ಇದರ ಬೆಲೆ ಕಟ್ಟಲಾಗದು. ಇದನ್ನು ತೆಗೆದುಕೊಂಡು ಹೋಗು ಎಂದು ಹೇಳಿದಾಗ ಶ್ರೀಮಂತ ರೈತ ಪೆಚ್ಚು ಮೋರೆ ಹಾಕಿಕೊಂಡು ಮನೆಗೆ ಹೋದ. ಅತಿ ಆಸೆ ಪಡಬಾರ್ದು. ಅವರವರ ಯೋಗ್ಯತೆಗೆ ದೇವರು ಏನೇನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾನೆ. ಸೊ ತಾಳ್ಮೆಯಿಂದ ಕಾಯಬೇಕು. ಈತನಲ್ಲಿ ಹೊಲ ತುಂಬ ಸೇಬುಗಳನ್ನು ಬೆಳೆದರೂ ಕೂಡ ಯಾರಿಗೂ ದಾನ ಧರ್ಮ ಮಾಡಲಿಲ್ಲ. ಬಡ ರೈತ ಒಂದೇ ಸೇಬನ್ನು ಬೆಳೆದರೂ ಕೂಡ ಅದನ್ನು ತನ್ನ ಮನೆಗಾಗಲಿ, ತನ್ನ ಮಕ್ಕಳಿಗಾಗಲಿ, ತನ್ನ ಯಾರಿಗೂ ಕೊಡದೆ ಅದನ್ನೊಬ್ಬ ಪ್ರಜೆಗಳ ಹಿತಾಸಕ್ತಿಗಾಗಿ ಇರುವಂಥ ಅರಸನಿಗೆ ಕೊಟ್ಟು ಮೆಚ್ಚುಗೆಯನ್ನು ಗಳಿಸಿಕೊಂಡು ಶ್ರೀಮಂತನಾದ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.